ಕೂಡ್ಲಿಗಿ ಪಟ್ಟಣ ತಲುಪಿದ ಸನ್ನತಿ ಬೆಂಗಳೂರು ಬೌದ್ಧ ಪಾದಯಾತ್ರಿಕರು ವಿಶ್ವ ಶಾಂತಿಗಾಗಿ ಹಾಗೂ ಸನ್ನತಿಯ ಸಮಗ್ರ ಅಭಿವೃದ್ಧಿಗೆ ಆಗ್ರಹಿಸಿ ಮತ್ತು ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳಾದ ಬೌದ್ಧ ಧಾರ್ಮಿಕ ಕೇಂದ್ರ, ಸನ್ನತಿಯ ಅಭಿವೃದ್ಧಿಗೆ 500 ಕೋಟಿ ರೂಪಾಯಿ ಅನುದಾನ ನೀಡಬೇಕು ಹಾಗೂ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತಿಯಿಂದ ಬೆಂಗಳೂರಿನ ವಿಧಾನಸೌಧದವರೆಗೂ ಸನ್ನತಿ ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆ ಕಳೆದ ನವೆಂಬರ್ 15ರಂದು ಸನ್ನತಿಯಿಂದ ಆರಂಭವಾಗಿದ್ದು, 2025ರ ಜನವರಿ 24ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆಯು ಬೀದರ್ ಆಣದೂರಿನ ವರಜ್ಯೋತಿ ಬಂತೇಜಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸನ್ನತಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ತೆರಳಲಿದ್ದು, 70 ದಿನಗಳು ನಿರಂತರವಾಗಿ ಸಂಚರಿಸಿ ಒಟ್ಟು 1000 ಕಿಲೋಮೀಟರ್ ಕ್ರಮಿಸುವ ಪಾದಯಾತ್ರೆ ಇದಾಗಿದೆ. ಸನ್ನತಿಯಿಂದ ಆರಂಭಗೊಂಡ ಪಾದಯಾತ್ರೆ ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಚಿತ್ರದುರ್ಗ, ತುಮಕೂರು ಮಾರ್ಗವಾಗಿ ಸಾಗಿ ಅಂತಿಮವಾಗಿ 2025ರ ಜನವರಿ 24ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ತಲುಪಲಿದೆ. ಪಾದಯಾತ್ರಿಗಳಾದ 50 ಬೌದ್ಧ ಸನ್ಯಾಸಿಗಳು ಹಾಗೂ 500 ಬೌದ್ಧ ಅನುಯಾಯಿಗಳು ಶಾಂತಿಯುತ ಪ್ರತಿಭಟನೆ ನಡೆಸಿ ತಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಮನವಿ ಮಾಡಲಿದ್ದಾರೆ. ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀಡಲಿದ್ದು, ಈ ಮೂಲಕ ತಮ್ಮ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಿದ್ದಾರೆ. ಕೂಡ್ಲಿಗಿಯ ದಲಿತ ಮುಖಂಡರಿಂದ ಆತಿಥ್ಯ. ಇನ್ನು ಹೊಸಪೇಟೆಯಿಂದ ಆಗಮಿಸಿದ್ದ ಬೌದ್ಧ ಪಾದಯಾತ್ರಿಗಳ ದಂಡು ಡಿಸೆಂಬರ್ 23ರಂದು ರಾತ್ರಿ ಕೂಡ್ಲಿಗಿ ಪಟ್ಟಣವನ್ನು ತಲುಪಿತು. ದಲಿತ ಮುಖಂಡ ಎಸ್ ದುರ್ಗೇಶ್ ರವರ ನೇತೃತ್ವದ ಪಟ್ಟಣದ ದಲಿತ ಮುಖಂಡರ ತಂಡ ಪಾದಯಾತ್ರಿಕರನ್ನ ತುಂಬಾ ಉತ್ಸುಕತೆಯಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ದಲಿತ ಯುವ ಮುಖಂಡರಾದ ಎಸ್ ದುರ್ಗೇಶ್ ಸೇರಿದಂತೆ ಮಾಜಿ ಸೈನಿಕ ಎಚ್ ರಮೇಶ್, ವಕೀಲರಾದ ಡಿಎಚ್ ದುರ್ಗೇಶ್, ಉಪನ್ಯಾಸಕರಾದ ಎಚ್ ಚಾರೇಶ್ ರವರು ಸರತಿಯಂತೆ 2500 ವರ್ಷಗಳ ಹಿಂದಿನ ಗೌತಮ ಬುದ್ಧರ ಆಸ್ತಿಗಳನ್ನು ಒಳಗೊಂಡ ಬುದ್ಧರ ಕಳಸವನ್ನು ಶ್ರದ್ಧೆ ಭಕ್ತಿಯಿಂದ ತಮ್ಮ ತಲೆಯ ಮೇಲೆ ಹೊತ್ತು ಮೆರವಣಿಗೆಯಲ್ಲಿ ಭಾಗಿಯಾದರು. ತಮಟೆ ವಾದ್ಯ ವೃಂದದೊಂದಿಗಿನ ಮೆರವಣಿಗೆ ಮೂಲಕ ಪಾದಯಾತ್ರಿಕರನ್ನ ಡಾಕ್ಟರ್ BR Ambedkar ನಗರಕ್ಕೆ ಕರೆದೊಯ್ದರು. ಅಲ್ಲಿ ಅವರೆಲ್ಲರನ್ನ ಸಕಲ ಗೌರವ ಆಧಾರತ್ಯಗಳಿಂದ ಸತ್ಕರಿಸಿದರು. ಅವರನ್ನೊಳಗೊಂಡಂತೆ ಜಾಗೃತಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತಮ್ಮ ಪಾದಯಾತ್ರೆಯ ಧ್ಯೇಯೋದ್ದೇಶಗಳ ಬಗ್ಗೆ ವಿವರಿಸಿದರು ಮತ್ತು ಭೀಮ್ರಾವ್ ಅವರು ಜಾತಿ ಮುಕ್ತ ಸದೃಢ ದೇಶ ನಿರ್ಮಾಣದ ಕನಸು ನನಸಾಗುವ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದರು ಮತ್ತು ಅದನ್ನು ಸಕಾರಗೊಳಿಸಲು ಸರ್ವರು ಶ್ರಮಿಸೋಣ ಅಂತ ನೆರೆದವರಿಗೆ ಕರೆ ನೀಡಿದರು. ನಂತರ ಅವರು ರಾತ್ರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಶ್ರಾಂತಿಯನ್ನ ಪಡೆದು ತಂಗಿದ್ರು. ಡಿಸೆಂಬರ್ 24ರಂದು ಬೆಳಗ್ಗೆ ಅವರು ಎಂದಿನಂತೆ ತಮ್ಮ ಪಾದಯಾತ್ರೆಯನ್ನ ಚಿತ್ರದುರ್ಗದೆಡೆಗೆ ಮುಂದುವರೆಸಿದರು. ಪಟ್ಟಣದ ದಲಿತ ಮುಖಂಡರು ಪಾದಯಾತ್ರಿಕರಿಗೆ ನಮನಗಳನ್ನು ಸಲ್ಲಿಸಿ ಸಾಂಪ್ರದಾಯಿಕವಾಗಿ ಬೀಳ್ಕೊಟ್ರು. ಈ ಒಂದು ಸಂದರ್ಭದಲ್ಲಿ ದಲಿತ ಮುಖಂಡರಾದ ಎಸ್ ದುರ್ಗೇಶ್ ಸೇರಿದಂತೆ ಹೆಗ್ಡಾಳ ಮಹೇಶ್, ಪರಶುರಾಮ್, ಬಿ ಶಿವರಾಜ್, ಚಲವಾದಿ ಮಾರಪ್ಪ, ಬಿ ಮಹೇಶ್, ಚಲವಾದಿ ಮಂಜುನಾಥ್, ಅಂಬೇಡ್ಕರ್ ನಗರದ ಹಿರಿಯರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಕೆಲವು ಉದ್ದೇಶಗಳು ಇಟ್ಕೊಂಡ್ಬಿಟ್ಟು ಅಲ್ಲಿಂದ ಕಳೆದ ತಿಂಗಳು 15ನೇ ತಾರೀಕಿಗೆ, ನವೆಂಬರ್ 15 ತಾರೀಕಿಗೆ ಪಾದಯಾತ್ರೆ ಹೊರಟಿದ್ದಾರೆ. ತಾವೀಗಾಗಲೇ ರಥವನ್ನು ನೋಡಿದ್ದೀರಾ. ಬಾಬಾ ಸಾಹೇಬರ ಪುತ್ಥಳಿ ಮತ್ತು ಗೌತಮ ಬುದ್ಧರ ಪುತ್ಥಳಿಯನ್ನು ಹೊತ್ತಿರ್ತಕ್ಕಂಥ ರಥವನ್ನು ತಾವು ನೋಡಿದ್ದೀರಾ. ಅದಕ್ಕೆ ಪಂಚಶೀಲ ರಥಯಾತ್ರೆ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಮುಂದಿನ ತಿಂಗಳು 24ನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನೊಳಗೆ ಎಲ್ಲ ಬೌದ್ಧ ಭಿಕ್ಕುಗಳು ಮತ್ತು ದಲಿತ ಸಂಘರ್ಷ ಸಮಿತಿಯ ಪ್ರಮುಖ ನಾಯಕರು ಮತ್ತು ಎಲ್ಲ ಕಾರ್ಯಕರ್ತರಲ್ಲಿ ಸೇರ್ಕೊಳ್ತಾರೆ. ಸೇರ್ಕೊಂಡ್ಬಿಟ್ಟು ಕೆಲವು ಹಕ್ಕೊತ್ತಾಯಗಳನ್ನು ಸರ್ಕಾರಕ್ಕೆ ಮಂಡಿಸ್ತಾರೆ. ಕೆಲವು ಹಕ್ಕೊತ್ತಾಯಗಳನ್ನು ಅಲ್ಲಿ ಅವ್ರಿಗೆ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದು ಏನಿನ ಕಾರಣ, ಏನು ಮತ್ತೊಂದೇನು, ಯಾವ ಹಕ್ಕುಗಳು ಅಂತಂದೇಳ್ಬಿಟ್ಟು ತಮಗೆ ಪೂಜ್ಯ ಬಂತೇಜಿಯವರು ಮಾತಾಡ್ತಾರೆ. ತಮಗೆ ಗೊತ್ತಿರಬೇಕು, ಈಗಾಗಲೇ ಸರಿಸುಮಾರು 450 ಕಿಲೋಮೀಟರ್ಗಿಂತ ಹೆಚ್ಚು ಈಗಾಗಲೇ ಅವರು ಬಂದಿದ್ದಾರೆ. ಅವರ ಪಾದಗಳಲ್ಲಿ ಗುಳ್ಳೆಗಳು ಬಂದಿದೆ, ಅವರ ಪಾದಗಳೆಲ್ಲ ಕ್ರಾಕೆಲ್ಲ ಬಿಟ್ಬಿಟ್ಟಿದೆ. ಆ ನೋವನ್ನ ತಥಾಗತ ಅವರಿಗೆ ಸಹಿಸ್ಕೊಳ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾನಲ್ಲ. ಹಾಗಾಗಿ ಮತ್ತು ಬಹಳ ಮುಖ್ಯವಂತ ಮಾತು ನಾವು ತಿಳ್ಕೋಬೇಕು. ತಮ್ಮ ಎದುರುಗಡೆಗೆ ಕಾಣ್ತಿದೀಯಾ? ಕಾಣ್ತಿದೀಯಾ ಮೇಲೆ? ಅದೇನು ಗೊತ್ತಾ? ಅಸ್ಥಿ. ಅಸ್ಥಿ ಯಾರ ಅಸ್ಥಿ ಗೊತ್ತಾ ನಿಮಗೆ? ಸಾಕ್ಷಾತ್ ಗೌತಮ ಬುದ್ಧರ ಅಸ್ಥಿ. ಆ ಅಸ್ಥಿ ಏನ್ ಬಂದಿದೆಯಲ್ಲ ಅಲ್ಲಿ, ಬರೀ ಅಸ್ಥಿ ಕೂತಿಲ್ಲ, ಸಾಕ್ಷಾತ್ ಗೌತಮ ಬುದ್ಧರ ನಿಮ್ಮ ಎದುರು ಕೂತಿದ್ದಾರೆ. ಅದು ಇವತ್ತು ನಿಮ್ಮ ಭಾಗ್ಯ, ನಿಮ್ಮ ಪುಣ್ಯ. ನಾನು ಹೆಚ್ಚು ಹೇಳೋದಿಲ್ಲ. ಪೂಜ್ಯ ಬಂತೇಜಿ ಅವರಿಗೆ ನಾನು ತಮಗೆ ಸಂದೇಶವನ್ನು ನೀಡಬೇಕು, ಉಪನ್ಯಾಸವನ್ನು ನೀಡಬೇಕು, ತಥಾಗತ ಗೌತಮ ಬುದ್ಧರ ಬಗ್ಗೆ ತಿಳಿಸ್ಕೊಡ್ಬೇಕು, ಅವರ ಉದ್ದೇಶಗಳ ಬಗ್ಗೆ ತಿಳಿಸ್ಕೊಡ್ಬೇಕಂತ ಕೋರ್ತಾ ನಾನು ಈ ಮೈಕನ್ನು ಅವರಿಗೆ.
ಹೋದ ತಿಂಗಳು 15ನೇ ತಾರೀಕು ಸನ್ನತಿ ಎನ್ನುವ ಏನು ಚಿತ್ತಾಪುರ ತಾಲೂಕು ಗುಲ್ಬರ್ಗ ಜಿಲ್ಲೆಯಲ್ಲಿರುವ ಸನ್ನತಿ ಎನ್ನುವ ಗ್ರಾಮದಲ್ಲಿ ಕ್ರಿಸ್ತಪೂರ್ವ 251ರಲ್ಲಿ, ಅಂದರೆ ಸುಮಾರು 2250 ವರ್ಷಗಳ ಹಿಂದೆ ದೇವನಾಂಪ್ರಿಯ ಪ್ರಿಯದರ್ಶಿ ಸಾಮ್ರಾಟ್ ಅಶೋಕರು ಭಗವಾನ್ ಬುದ್ಧರ ಸ್ತೂಪ, ಬುದ್ಧ ವಿಹಾರ, ಶಿಲಾಶಾಸನಗಳೆಲ್ಲವನ್ನು ಅವರು ಕಟ್ಟಿಸಿದ್ರು. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಸಾಮ್ರಾಟ್ ಅಶೋಕರ ಪ್ರಮುಖ ಶಿಲಾಶಾಸನಗಳನ್ನು ಅಧ್ಯಯನ ಮಾಡುವ ಉದ್ದೇಶದಿಂದ ಸನ್ನತಿ ಪಂಚಶೀಲ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಸುಮಾರು 450 ಕಿಲೋಮೀಟರ್ಗಿಂತಲೂ ಹೆಚ್ಚು ನಡೆದು ಬಂದಿದ್ದೀವಿ. ಮುಂದೆ ಬಹುಶಃ 300-350 ಕಿಲೋಮೀಟ್ರು ಮುಂದೆ ಇದೆ. ಈ ಪಾದಯಾತ್ರೆಯ ಉದ್ದೇಶ ಬಹಳಷ್ಟಿದ್ದಾವೆ. ವಿಶ್ವಶಾಂತಿಗಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆ. ಏನು ನಿಮ್ಮ ಊರಿನಲ್ಲಿ ಹಾದು ಹೋಗ್ತಾ ಇರುವಂಥ ಈ ಪಂಚಶೀಲ ಪಾದಯಾತ್ರೆ ಮುಂದೆ Thailand, Sri Lanka, Korea, Japan, China, Singapore, Malaysia, America, England, Germany, Canada ಈ ದೇಶಗಳಲ್ಲಿ ಈ ಪಾದಯಾತ್ರೆ ಮುಂದುವರಿಯುತ್ತೆ. ಹಾಗಾಗಿ ನಾವು ಈ ಪಂಚಶೀಲ ಪಾದಯಾತ್ರೆ ಜಗತ್ತಿನ ಎಲ್ಲ ಜೀವಿಗಳಿಗೂ, ಎಲ್ಲರಿಗೂ, ಮನುಷ್ಯರಿಗೂ, ಪಶು ಪಕ್ಷಿ ಕ್ರಿಮಿ ಕೀಟಗಳಿಗೂ ಎಲ್ಲರಿಗೂ ಒಳಿತಾಗಲಿ, ಎಲ್ಲರೂ ಸುಖವಾಗಿರಲಿ ಅಂತೇಳಿ ಈ ಪಂಚಶೀಲ ಪಾದಯಾತ್ರೆಯನ್ನ ಬಂತೆಜಿಗಳು ಅಂದರೆ ಬಿಕ್ಕು ಸಂಘ ಪ್ರಾರಂಭ ಮಾಡಿದೆ. ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಕ್ಕುಗಳು, ಬಂತೆಜಿಗಳು ಬಂದು ಸೇರಲಿದ್ದಾರೆ. ಈ ಪಾದಯಾತ್ರೆಯ ಉದ್ದೇಶ ನಮಗಿಂತನೂ ನಿಮಗೆ ಉಪಯೋಗ ಆಗುವ ಉದ್ದೇಶಗಳನ್ನ ಇಟ್ಕೊಂಡು ನಾವು ಬೆಂಗಳೂರಿಗೆ ಮುಂದಿನ ತಿಂಗಳು ಜನವರಿ 24ಕ್ಕೆ ನಾವು ಮುಟ್ತಾ ಇದ್ದೀವಿ. ಎಲ್ಲೂ ಕಾರು ಅಥವಾ ಇನ್ಯಾವುದೇ ವಾಹನಗಳನ್ನ ಹತ್ತದೆ ಪಾದಯಾತ್ರೆನೇ ಮಾಡಿಕೊಂಡು ಬರ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಏನು ಕರ್ನಾಟಕ ರಾಜ್ಯದಲ್ಲಿ ಶೋಷಣೆಗೊಳಪಟ್ಟಂತ ಪೂಜ್ಯ ಬೋಧಿತಿಸ್ಸ ಬಂತೇಜಿಯವರು ಪಾಲಿ ಭಾಷೆಯಲ್ಲಿ ಹೇಳಿದ್ದಾರೆ. ಅದನ್ನ ಕನ್ನಡದಲ್ಲಿ ಪದ ಬಿಟ್ಟು ಪದ ಬಿಟ್ಟು ಹೇಳ್ತೀನಿ, ಎಲ್ಲರೂ ಒಟ್ಟಾಗಿ ಹೇಳಿ, ಕೈ ಜೋಡಿಸ್ಕೊಳ್ಳಿ, ಎಲ್ಲ ಕೈ ಮುಗಿದು ಹೇಳಿ. ಮಾಡುವುದಿಲ್ಲ. ನಾನು ಕಳ್ಳತನವನ್ನು ಮಾಡುವುದಿಲ್ಲ. ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ. ನಾನು ಸುಳ್ಳನ್ನು ಹೇಳುವುದಿಲ್ಲ. ನಾನು ಹೆಂಡಸರಾಯಿ ಮುಂತಾದ ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ. ನಾನು ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ
ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ
ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ.
ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ.
ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.
ಎಲ್ಲರಿಗೂ ಮಂಗಳವಾಗಲಿ. ಎಲ್ಲರೂ ಆರಾಮ ಕೂತ್ಕೊಳ್ಳಿ.